Welcome to wishful Aduge Mane.
Welcome to wishful Aduge Mane. ಇವತ್ತು ಹಾಗಲಕಾಯಿಂದ ಸೂಪರ್ ರೆಸಿಪಿ ಅಲ್ವಾ ಪ್ರತಿಭಾ?
ಹೌದು, ಹಾಗಲಕಾಯಿಂದ ಇವತ್ತೊಂದು ರೆಸಿಪಿ ಮಾಡೋಣ ಆಶಾ. ಇದಕ್ಕೆ ಯಾವುದೇ ಮಸಾಲೆ ಬೇಕಾಗಿಲ್ಲ, ನೀರು ಕೂಡ ಬೇಕಾಗಿಲ್ಲ.
ಹಾಂ
ಸೊ ನೋಡಿ, ಇದು ಹಾಗಲಕಾಯಿನ ನಾನು ವಾಶ್ ಮಾಡ್ಕೊಂಡು ತೊಗೊಂಡು ಬಂದಿರೋದು. ಇದನ್ನು ಈ ಥರ ತಕ್ಕೊಂಡ್ಬಿಟ್ಟು ಆಶಾ, ಸಣ್ಣ ಸಣ್ಣದಾಗಿ ಸ್ಲೈಸಲ್ಲಿ ನಾವು ಕಟ್ ಮಾಡ್ಕೋಬೇಕು ಹಾಗಲಕಾಯಿನ.
ಹ್ಞೂ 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 ರೌಂಡ್ ರೌಂಡಲ್ಲಿ ಮಾಡ್ಕೋಬೇಕಾ?
ಈ ಥರ ರೌಂಡ್ ರೌಂಡಲ್ಲಿ ಥಿನ್ನಾಗಿ ಇರಬೇಕು, ದಪ್ಪ ಇರಬಾರ್ದು.
ಹಾಂ, ದಪ್ಪ ಇರಬಾರ್ದು.
ಒಂಥರ ನಾವು ಚಿಪ್ಸ್ ಎಲ್ಲ ಮಾಡ್ತೀವಲ್ಲ, ಆ ಥರ ಥಿನ್ನಾಗಿ ಕಟ್ ಮಾಡ್ಕೊಳ್ಳೋದು.
ಓಕೆ. ಹಾಂ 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 ಬೀಜ ಏನು ತೆಗಿಯಂಗಿಲ್ವಾ?
ಬೀಜ ತೆಗಿಬೇಕು, ಕಟ್ ಮಾಡಿಬಿಟ್ಟು ಬೀಜನ ಎಲ್ಲ ತಕ್ಕೊಳ್ಳೋಣ.
ಓಕೆ. ಹ್ಞೂ ಹ್ಞೂ
ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಉದ್ದ ಉದ್ದ ಕೂಡ ನೀವು ಕಟ್ ಮಾಡ್ಕೋಬೋದು ಇದನ್ನು, ಬಟ್ ಸ್ಲೈಸ್ ಮಾತ್ರ ಥಿನ್ನಾಗಿರಬೇಕು.
ಹಾಂ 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 ಫ್ರೈ ಆಗೋ ಥರ ಇರಬೇಕು ನೀಟಾಗಿ.
ಹೌದು ನೋಡಿ, ಹಾಗಲಕಾಯಿನ ನಾವು ಈ ಥರ ಕಟ್ ಮಾಡ್ಕೊಂಡಿರೋದು. ಕಟ್ ಮಾಡಿಕೊಂಡು ಆಶಾ ಒಳಗಡೆದು ಬೀಜಗಳನ್ನ ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನೋಡಿ, ಈ ಥರ ಬೀಜಗಳನ್ನ ತಕ್ಕೊಂಡ್ಬಿಡಿ. ಸೊ ಎಲ್ಲ ಹಾಗಲಕಾಯಿನೂ ನಾವು ಈ ಥರ ಕಟ್ ಮಾಡಿಕೊಂಡು ಒಳಗಡೆ ಬೀಜನ ತಕ್ಕೊಂಡು ಬರೋಣ ಅಂತೆ. ಸೊ ನೋಡಿ, ಎಲ್ಲ ಹಾಗಲಕಾಯಿನೂ ಈ ಥರ ನೀಟಾಗಿ ಕಟ್ ಮಾಡ್ಕೊಂಡು ಬಂದಿರೋದು. ಇದ್ರ ಸ್ಲೈಸಸ್ ನೋಡಿ ಎಷ್ಟು ಥಿನ್ನಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಇದೇ ಥರ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಕುಟಾಣಿನ ತಗೊಂಡಿದ್ವಿ. ಇವಾಗ ಒಂದು ಅರ್ಧ ಸ್ಪೂನ್ ಜೀರಿಗೆ ಅಲ್ವಾ?
ಹೌದು, ಹಸಿದು, ಹುರಿದಿರೋದೇನಿಲ್ಲ.
ಹಾಂ ಓಕೆ.
ಇಲ್ಲ ನಿಮ್ಮ ಹತ್ರ ರೆಡಿ ಜೀರಿಗೆ ಪುಡಿ ಇದೆ ಅಂದ್ರೂ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ಸೊ ಇದನ್ನು ಆಶಾ ನಾವು ಚೆನ್ನಾಗಿ ಕುಟ್ಕೊಂಡು ಬರಬೇಕು. ನಾನು ಹಸಿದೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದರಿಂದ ಒಂಥರ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ.
ಹಾಂ ಹಾಂ ಓಕೆ.
ಸೊ ಇದನ್ನು ನಾವು ಸಣ್ಣದಾಗಿ ಕುಟ್ಕೊಂಡು ಬರೋಣ. ಸೊ ನೋಡಿ, ಇದನ್ನು ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬಂದಿರೋದು. ಭಾಳ ಸಣ್ಣನೂ ಆಗಿಲ್ಲ ಆಶಾ, ಸ್ವಲ್ಪ ತರಿ ತರಿಯಾಗಿಯೇ ಇದೆ, ಬಟ್ ತುಂಬ ದಪ್ಪನೂ ಇರಬಾರ್ದು.
ಹ್ಞೂ ಓಕೆ.
ಆ ಥರ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಬಾಣಲಿ ತಗೊಂಡು ನಾವು ಬೀಜ ಎಲ್ಲ ತಕ್ಕೊಂಬಂದ್ವಲ್ಲ, ಆ ಹಾಗಲಕಾಯಿನ ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ನೋಡಿ, ಇದರೊಳಗಡೆನೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣಂತೆ. ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದು ಚೆನ್ನಾಗಿ ಹುರ್ಕೊಂಡು ಬರಬೇಕು ಆಶಾ, ಹೈ ಫ್ಲೇಮಲ್ಲಿ.
ಹ್ಞೂ ಹೈ ಫ್ಲೇಮಲ್ಲಿ ಬರೀ ಎಣ್ಣೆ ಹಾಕೊಂಡೆ ಹುರ್ಕೊಬೇಕು.
ಹೌದು ಹೌದು, ಎರಡೇ ಎರಡು ಸ್ಪೂನ್ ಎಣ್ಣೆ ಸಾಕು.
ಓಕೆ. ಹಾಂ ಹಾಂ ಹಾಂ
ಇನ್ಮೇಲೆ ನಮಗೆ ನೀಡಿಲ್ಲ, ಬೇಕಂದರೆ ಹಾಕೊಳ್ಳೋಣಂತೆ, ಇಲ್ಲ ಅಂದರೆ ಬೇಕಾಗಲ್ಲ.
ಓಕೆ. ಹಾಂ ಹಾಂ
ಸೊ ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬರೋಣ ಆಶಾ. ನೋಡಿ, ಹಾಗಲಕಾಯಿನ ಇದು ಇಷ್ಟು ಹುರಿದಿದೆ, ಇನ್ನೊಂದು ಸ್ವಲ್ಪ ನಾವು ಹುರ್ಕೋಬೇಕು. ಇದೊಂದು ಸ್ವಲ್ಪ ಕ್ರಿಸ್ಪಿಯಲ್ಲಿ ಟರ್ನ್ ಆಗಬೇಕು, ಒಂದು ಸ್ವಲ್ಪ ರೆಡಿಶ್ ಕಲರ್ ಬರಬೇಕು ಆಶಾ, ಅಲ್ಲಿ ತನಕನೂ ಹುರ್ಕೋಬೇಕು.
ಹ್ಞೂ ಹ್ಞೂ
ಸೊ ಇದು ತಿನ್ನೋಕ್ಕಾಗಲಿ ಸೈಡ್ ಡಿಶ್ಕ್ಕಾಗಲಿ ತುಂಬ ಒಳ್ಳೆಯ ರೆಸಿಪಿ ಇದು. ಇವನ್ ನೀವು ಅನ್ನ ಸಾಂಬಾರು ಅಥವಾ ಮುದ್ದೆ ಜೊತೆ, ಅನ್ನ ರಸಮು ಜೊತೆ ನೆಂಚ್ಕೊಳ್ಳೋಕ್ಕೆ ಇದು ಒಂದು, ಹೌದು, ಸೈಡ್ ಡಿಶ್ ರೆಸಿಪಿ ಅಂತ ನೀವು ಮಾಡ್ಕೋಬೋದು.
ಅನ್ನ ರಸಮ್ಮು ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ.
ತುಂಬ ಹೆಲ್ದಿ ರೆಸಿಪಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ನೀವು ಇದನ್ನು ಕೊಡ್ಬೋದು. ಯಾವ ಮಕ್ಕಳಿಗೆ ಹಾಗಲಕಾಯಿ ಇಷ್ಟ ಆಗಲ್ಲ ಅವರು ಕೂಡ ಈ ಹಾಗಲಕಾಯಿನ ನೀವು ಈ ಥರ ಮಾಡಿಕೊಡಿ, ಅವರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಇವಾಗ ಹಾಗಲಕಾಯಿ ತುಂಬ ಚೆನ್ನಾಗಿ ಹುರಿದಿದೆ. ಈ ಥರ ಕಲರ್ ಬರೋ ತನಕ ನಮ್ಗೆ ಹಾಗಲಕಾಯಿನ ಹುರ್ಕೋಬೇಕಾಗಿದೆ. ಇವಾಗ ಮಧ್ಯದಲ್ಲಿ ಈ ಥರ ಹೋಲನ್ನು ಮಾಡ್ಕೊಳ್ಳೋಣ ಆಶಾ.
ಹ್ಞೂ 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 ಹಾಂ
ಹಾಗಲಕಾಯಿನ ಸೈಡಿಗೆ ಹಾಕಿಬಿಟ್ಟು ಫ್ಲೇಮನ್ನು ಲೋಲ್ಲಿ ಇಟ್ಕೊಳ್ಳಿ.
ಇದ್ರೊಳಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಬೇಕು.
ಹಾಂ ಹಾಂ ಹಾಂ
ಜಾಸ್ತಿ ಬೆಳ್ಳುಳ್ಳಿ ಇದ್ರೆ ಮಾತ್ರ ಇದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ
ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿರೋದಲ್ವಾ?
ಹೌದು ಹೌದು.
ಓಕೆ.
ಸೊ ಇಡೀ ಒಂದು ಫುಲ್ ಗಡ್ಡೆನ ಬೆಳ್ಳುಳ್ಳಿ ನಾನು ಇದರಲ್ಲಿ ಹಾಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿನ ಈ ಥರ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲಿ. ಉಪ್ಪನ್ನು ನೋಡ್ಬಿಟ್ಟು ಹಾಕ್ಕೊಳ್ಳಿ ಹಾಗಲಕಾಯಿಗೆ. ಮತ್ತು ನಾವೇನು ಜೀರಿಗೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ಹಾಂ,
ಹಾಕೊಂಡ್ಬಿಟ್ಟು ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಇದು ಹಾಗಲಕಾಯಿ ಜೊತೆ ಉಪ್ಪು, ಜೀರಿಗೆ ಎಲ್ಲ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಆಶಾ. ಆ ಥರ ಇದನ್ನು ಹುರ್ಕೋಬೇಕು. ಮತ್ತು ನೋಡಿದ್ರೆಲ್ಲ ನಾವು ಹಾಗಲಕಾಯಿಯಿಂದ ನೀರು ಕೂಡ ತೆಗ್ಕೊಂಡಿಲ್ಲ. ಸೊ ಫುಲ್ ನ್ಯೂಟ್ರಿಷನ್ ನಿಮಗೆ ಹಾಗಲಕಾಯಿಯಲ್ಲಿ ಸಿಗುತ್ತೆ.
ಹೌದು.
ಸೊ ನೀರೆಲ್ಲ ತೆಗೆದ್ಬಿಟ್ಟು ಹಾಗಲಕಾಯಿನ ಮಾಡೋದ್ಕಿಂತ ಈ ಥರ ಮಾಡಿ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಈಸಿ ರೆಸಿಪಿ ಇದೆ, ದಿಢೀರಂತ ಆಗುವಂಥ ರೆಸಿಪಿ ಇದೆ. ಒಂದೊಂದು ಸರ್ತಿ ನೀವು ಸೈಡ್ ಡಿಶ್ಶಕ್ಕೆ ಅಂಥೇಳಿ ಯಾವ್ದಾರ ಒಂದು ಪಲ್ಯ ಮಾಡೋದ್ಕಿಂತ ಈ ಥರ ಒಂದು ಹಾಗಲಕಾಯಿದು ನೀವು ರೆಸಿಪಿನ ಮಾಡ್ಕೋಬೋದು. ಇವನ್ ಇದು ಚಪಾತಿಗೂ ಸೂಟ್ ಆಗುತ್ತೆ, ಆಮೇಲೆ ಮೊಸರನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ತುಂಬ ಒಳ್ಳೆಯ ರೆಸಿಪಿ. ಸೊ ನಿಮಗೆ ಈ ಹಾಗಲಕಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ನೀವು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಈ ಥರ ಆದಾಗ ಸ್ಟವ್ ಆಫ್ ಮಾಡಬೇಕಾ?
ಹೌದು, ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀವಲ್ಲ ಆಶಾ, ಆವಾಗ ಸ್ಟೋವ್ನ ಆಫ್ ಮಾಡ್ಕೋಬೇಕು.
ಹ್ಞೂ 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 ಓಕೆ.
ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಘಮನೂ ಹಾಗೆ ಬರ್ತಾ ಇದೆ. ನೋಡಾಶ, ತಿಂದ್ಬಿಟ್ಟು ಹಾಗೇನೂ ತಿನ್ಕೋಬೋದು. ಇದರಲ್ಲಿ ಕಹಿ ಅಂಶ ಅನ್ನೋದೇ ಇರಂಗಿಲ್ಲ. ನಾವು ಈ ಥರ ಮಾಡಿದರೆ ತುಂಬ ಕಡಿಮೆ ಬರುತ್ತೆ ಕಹಿ ಅಂಶ.
ಹೌದು, ಚೆನ್ನಾಗಿದೆ ಪ್ರತಿಭಾ, ತುಂಬ ಚೆನ್ನಾಗಾಗಿದೆ.
ಚೆನ್ನಾಗೈತಾ? ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ.
ಎಲ್ಲ ಕರೆಕ್ಟಾಗಿದೆ. ಜೀರಿಗೆ ಫ್ಲೇವರು ಬರ್ತಾ ಇದೆ ಒಂದು ಸ್ವಲ್ಪ, ತುಂಬ ಚೆನ್ನಾಗಾಗಿದೆ.
ಓಕೆ. ಸೊ ನೋಡಿ, ಈ ಹಾಗಲಕಾಯಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಇವತ್ತು ಗೋರಿಕಾಯಿಂದ ಏನು ಪ್ರತಿಭಾ ಸ್ಪೆಷಲ್ಲು?
ನೋಡಶ, ನಾವು ಇದಕ್ಕೆ ಚೌಳಿಕಾಯಿ ಅಂತೀವಿ. ಸೊ ಇದು ಜವಾರಿ ಚೌಳಿಕಾಯಿ.
ಹಾಂ ಹಾಂ ಹಾಂ
ನಾವು ಊರಿಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಡು ಬಂದಿರೋದು ನಾಟಿ.
ನಾಟಿ. ಹಾಂ ಹ್ಞೂ ಹ್ಞೂ
ಸೊ ಇವಾಗ ಇದನ್ನು ನಾನು ಸ್ವಚ್ಛವಾಗಿ ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ ಚೌಳಿಕಾಯಿನ.
ಹ್ಞೂ
ಸೊ ಇವತ್ತೇ ಈ ಚೌಳಿಕಾಯಿಂದ ನಾವು ಒಂದು ಉತ್ತರ ಕರ್ನಾಟಕದ ಭಾರಿ ಫೇಮಸ್ ರೆಸಿಪಿನ ಮಾಡೋಣ ಅಂತೆ.
ಓಕೆ.
ಸೊ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ದಿಢೀರಂತ ಮಾಡ್ಬೋದು, ಜಾಸ್ತಿ ಮಸಾಲೆ ಕೂಡ ಬೇಕಾಗಿಲ್ಲ.
ಹ್ಞೂ
ಬರೀ ಒಂದೇ ಒಂದು ಮಸಾಲೆ, ನಮ್ಮದು ಉತ್ತರ ಕರ್ನಾಟಕದ ಮಸ್ ಸ್ಪೆಷಲ್ ಮಸಾಲ ಖಾರನ ಬಳಸಿಬಿಟ್ಟು ಮಾಡ್ಬೋದು.
ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ.
ಲಂಚ್ ಬಾಕ್ಸಿಗೂ ಕೂಡ ಆಗುತ್ತೆ ಮಕ್ಕಳಿಗೆ.
ಹ್ಞೂ ಹೌದು.
ಆಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೂ ಮಾಡ್ಬೋದು. ನೀವು ಚಪಾತಿ ಮಾಡಿದರೆ ಚಪಾತಿ ಜೊತೆನೂ ಈ ಗೋರೆಕಾಯಿ ಪಲ್ಯನ ಮಾಡ್ಕೋಬೋದು.
ಹ್ಞೂ ಮಾಡ್ಕೋಬೋದು.
ಹೌದು, ಇದನ್ನು ಈ ಥರ ಆಶಾ ಮುಂದ್ಗಡೆದು ಮತ್ತು ಹಿಂದ್ಗಡೆ ಭಾಗನ ತಗೊಂಡ್ಬಿಟ್ಟು ಈ ಥರ ಒಂದರಲ್ಲಿ ಎರಡು ಈ ಥರ ನಾವು ಇದನ್ನು ಕ್ಲೀನ್ ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡು ಗೋರೆಕಾಯಿನ ತೊಗೊಂಡು ಬರೋಣ ಅಂತೆ.
ಹಾಂ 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 ನಾರನ್ನು ತಕ್ಕೊಬೇಕಾ?
ನಾರೂ ತಕ್ಕೋಬೇಕು, ಯಾಕಂದರೆ ಜವಾರಿ ಇರೋದ್ರಿಂದ ಇದರಲ್ಲಿ ನಾರು ಜಾಸ್ತಿ ಇರುತ್ತೆ ಆಶಾ.
ಹ್ಞೂ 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 ಹಾಂ ಹಾಂ
ಹಾಗಾಗ್ಬಿಟ್ಟು ನಾವು ಇದರಲ್ಲಿ ನಾರು ಬಂದರೆ ತಕ್ಕೊಂಡ್ಬಿಡಿ. ಸೊ ನೋಡಾಶ, ಎಲ್ಲದೂ ಇದೇ ಥರ ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಗೊಂಡು ಬರೋಣ ಅಂತೆ.
ಹಾಂ.
ನೋಡಿ, ಗೋರಿಕಾಯಿ ಎಲ್ಲನೂ ನೀಟಾಗಿ ಸೋಸ್ಕೊಂಬಂದಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣಲ್ವ ಪ್ರತಿಭಾ?
ಹೌದು,
ಓಕೆ. ನೋಡಿ, ಒಂದು ಬಾಣಲಿನ ತಗೊಂಡಿದ್ದೀವಿ, ಕಬ್ಬಣದಲ್ವ ಪ್ರತಿಭಾ?
ಕಬ್ಬಿಣದ ಆಶಾ.
ಹಾಂ ಹಾಂ
ಇವಾಗ ನಾವು ಸೋಸ್ಕೊಂಡಿರುವಂಥ ಎಲ್ಲ ಗೋರೆಕಾಯಿನ ಹಾಕೊಳ್ಳೋಣ. ಚವಳಿಕಾಯಿ ಹಾಕೊಂಡ್ಬಿಟ್ಟು ಇವಾಗ ಇದ್ರ ಮೇಲ್ಗಡೆ ಆಶಾ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಓಕೆ. ಹ್ಞೂ
ಇವಾಗ ಎಣ್ಣೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಹುರ್ಕೊಂಡು ಬರಬೇಕು. ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆ ಒಂಥರ ಕಣ್ಣು ಬೀಳ್ಬೇಕು ಆಶಾ.
ಹ್ಞೂ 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 ಹಾಂ, ಸ್ವಲ್ಪ ಸಾಫ್ಟ್ ಆಗುತ್ತಲ್ವಾ?
ಸೊ ಆ ಥರ ಹುರ್ಕೊಂಡು ಬರಬೇಕು. ಮತ್ತು ಇದು ಸಾಫ್ಟ್ ಆಗುತ್ತೆ, ಎಳೆದಿರೋದ್ರಿಂದ ತುಂಬ ಬೇಗನೂ ಹುರಿಯುತ್ತೆ ಆಶಾ.
ಹಾಂ ಹಾಂ ಹೌದು.
ನಾವು ಹಸಿದು ಮಾಡ್ಬೋದು, ಇದರಲ್ಲಿನೇ ಎರಡು ಥರ ಮಾಡ್ತೀವಿ. ಒಂದು ಕುದ್ದೂಸ್ ಮಾಡ್ತೀವಿ, ಹುರಿಲಿಲ್ಲ ಅಂದರೆ ಕುದ್ದೂಸ್ ಮಾಡ್ತೀವಿ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ.
ಹಾಂ ಹಾಂ ಹಾಂ
ಬಟ್ ಇವತ್ತೇ ನಾನು ಈ ಗೋರೆಕಾಯಿಯಿಂದ ಒಂಥರ ಗ್ರೇವಿ ಮಾಡ್ತಾಯಿದ್ದೀನಿ, ಎಣ್ಗಾಯಿ ಥರ.
ಹಾಂ ಹಾಂ ಎಣ್ಗಾಯಿ ಥರ.
ಸೊ ಇದಕ್ಕೆ ಗೋರೆಕಾಯಿ ಎಣ್ಗಾಯಿನೂ ಕೂಡ ನಾವು ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಚೆನ್ನಾಗಿ ಹುರ್ಕೊಂಡು ಬರೋಣ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರಿಬೇಕಲ್ವಾ?
ಹೌದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ಬರೋಣ.
ಓಕೆ.
ನೋಡಿ, ಇದು ತುಂಬ ಚೆನ್ನಾಗಿ ಹುರಿತಾ ಇದೆ, ಕಣ್ಣು ಬಿದ್ದಿದ್ದಾವೆ ನೋಡು ಆಶಾ ಇದಕ್ಕೆ ಲೈಟಾಗಿ.
ಹೌದು, ಘಮನೂ ಬರ್ತಾ ಇದೆ.
ಜಾಸ್ತಿ ಹೌದು, ಜಾಸ್ತಿನೂ ಹುರ್ಕೋಬಾರ್ದು, ಲೈಟಾಗಿ ಹುರ್ಕೊಂಡು ಹಿಂಗೆ ಮೇಲ್ಗಡೆ ಒಂದು ಸ್ವಲ್ಪ ಕಪ್ ಕಪ್ಪದಾಗೆ ಕಣ್ಣು ಬೀಳುತ್ತಲ್ಲ, ಆವಾಗ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹಾಂ, ಅದೇ. ಹಾಂ ಹಾಂ
ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನಾವು ಈ ಥರ ನೀರನ್ನು ಹೊಡಿಬೇಕು, ಸಿಂಪಡಿಸ್ಬೇಕು ಅಷ್ಟೇ.
ಹಾಂ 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 ಓಕೆ.
ಆಮೇಲೆ ಇಮಿಡಿಯೇಟಾಗಿ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಬೇಕು, ಆವಾಗ ಅದು ಸಾಫ್ಟ್ ಆಗುತ್ತೆ.
ಹಾಂ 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 ಹಾಂ
ಸೊ ಇವಾಗ ಇದನ್ನು ಒಂದು ಎರಡು ನಿಮಿಷ ಉಂಗೈ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ನಿಮಿಷ ಆಗಿದೆ, ಇದನ್ನು ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಆಶಾ ಇವಾಗ ಇದೊಂದು ಪ್ಲೇಟಕ್ಕೆ ಹಾಕೊಂಡು ಇಟ್ಕೊಳ್ಳೋಣಂತೆ ಪಕ್ಕಕ್ಕೆ ಎಲ್ಲ ತಕ್ಕೊಂಡ್ಬಿಟ್ಟು.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ನೋಡಿ, ಇವಾಗ ಈ ಚೌಳಿಕಾಯಿನ ನಾವು ಪಕ್ಕಕ್ಕೆ ಒಂದು ಪ್ಲೇಟಕ್ಕೆ ಹಾಕೊಂಡು ಇಟ್ಕೊಳ್ಳೋಣಂತೆ. ನೆಕ್ಸ್ಟ್ ಇವಾಗ ಇದ್ರ ಒಗ್ಗರಣೆನ ಯಾವ ಥರ ಹಾಕೊಳ್ಳೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಪಾತ್ರೆನ ತಗೊಂಡಿದ್ದೀವಿ.
ಇವಾಗ ಇದಕ್ಕೇನೆ ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಹ್ಞೂ ಓಕೆ.
ಜಾಸ್ತಿ ಎಣ್ಣೆ ಬೇಕಾಗಿಲ್ಲ, ಯಾಕಂದರೆ ಹುರಿಯೋಕೆ ಬೇರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ವಿ.
ಹಾಂ ಹಾಂ
ಸೊ ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಆಶಾ. ನೋಡಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಮತ್ತು ಜೀರಿಗೆನ ಹಾಕೊಳ್ಳೋಣ ಒಂದು ಸ್ವಲ್ಪ ಸ್ವಲ್ಪ. ಇದು ಚೆನ್ನಾಗಿ ಚಟಪಟ ಅನ್ಬೇಕು ಆಶಾ.
ಹಾಂ ಹಾಂ
ಇದಕ್ಕೆ ನಾವು ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ.
ನೋಡಿ, ಚಟ ಹಾಂ ಹಾಂ ಚಟಪಟ ಅಂತ ಸಿಡಿತಾ ಇದೆ.
ಹೌದು, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ.
ಓಕೆ.
ಇದು ಬೆಳ್ಳುಳ್ಳಿ ಒಗ್ಗರಣೆ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಆಶಾ.
ಹ್ಞೂ ಹ್ಞೂ
ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಹುರಿದಿದೆ ಅಲ್ಲ ಆಶಾ, ಕೆಂಪಾಗಿದೆ.
ಹೌದು. ಹ್ಞೂ
ಇವಾಗ ನಾವು ಹುರಿದಿರುವಂಥ ಗೋರೆಕಾಯಿನ ಹಾಕೊಳ್ಳೋಣ. ಹಾಕೊಂಡು ಇದನ್ನು ಒಂದು ಸರ್ತಿ ಕೈ ಆಡಿಸ್ಕೊಳ್ಳೋಣ. ಫ್ಲೇಮನ್ನು ಇನ್ನೂ ಆದ್ರೂ ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಜಸ್ಟ್ ಇದು ಬೆಳ್ಳುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ.
ಬೆಳ್ಳುಳ್ಳಿ ಹಾಕಿದ್ಮೇಲೆ ನಿನ್ನ ಘಮ ಪ್ರತಿಭಾ ತುಂಬ ಚೆನ್ನಾಗಿ ಬರ್ತದೆ.
ಹೌದು, ನೋಡಿ ಇದು ಮಿಕ್ಸ್ ಆಗಿದೆ.
ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ಮಸಾಲೆ ಖಾರಲ್ಲಿ ಬೇರೆ ಒಂದು ಸ್ವಲ್ಪ ಉಪ್ಪಿರುತ್ತೆ.
ಉಪ್ಪಿರುತ್ತೆ.
ಸೊ ಹಾಗಾಗಿ ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ನೋಡಿ, ಇಲ್ಲಿ ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಇದು ಕಂಪಲ್ಸರಿ ನಿಮಗೆ ಗ್ರೇವಿ ಬೇಕಂದರೆ ಹಾಕೊಳ್ಳಿ. ನಮ್ಗೆ ಗ್ರೇವಿ ಬೇಡ, ಡ್ರೈ ಬೇಕಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಕೋಬೋದು.
ಓಕೆ,
ಸೊ ಇಲ್ಲಿ ಒಂದು ಸ್ವಲ್ಪ ನಾನು ಗ್ರೇವಿಗೋಸ್ಕರ ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಮತ್ತು ಕಡಲೆ ಬೀಜದ ಪುಡಿನೂ ಜಾಸ್ತಿ ಪೌಡ್ರ್ ಥರ ಇರಬಾರ್ದು, ಸ್ವಲ್ಪ ರವೆ ಥರ ಇರಬೇಕು.
ಹೌದು, ತರಿ ತರಿಯಾಗಿದೆ.
ಹೌದು, ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ. ನೋಡಿ, ನಮ್ಮದು ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಮಸಾಲೆ ಖಾರ. ಇದು ಒಂದಿದ್ರೆ ಸಾಕು, ನಿಮ್ದು ನಿಮ್ದು ಅಡುಗೆ ಆಗಲಿ ರೆಡಿ ಆಗುತ್ತೆ. ಇದನ್ನು ಖಾರ ನೋಡ್ಬಿಟ್ಟು ಹಾಕೊಳ್ಳಿ.
ನೋಡಿ, ಹುಚ್ಚೆಳ್ಳು ಪುಡಿನೂ ಹಾಕ್ಕೊಳ್ತಾ ಇದ್ದೀವಿ.
ಇದು ಹಾಕೊಳ್ಳೋದ್ರಿಂದ ಸಹ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹಾಂ, ಟೇಸ್ಟ್ ಕೊಡುತ್ತೆ, ಸ್ಕಿನ್ ಶೈನಿಂಗ್ ಬರುತ್ತೆ.
ಹೌದು, ಉತ್ತರ ಕರ್ನಾಟಕದ ಅಡುಗೆ ಅಂದರೆ ಒಂದು ಕಡಲೆ ಬೀಜದ ಪುಡಿ, ಒಂದು ಹುಚ್ಚೆಳ್ಳದ ಪುಡಿ, ಒಂದು ನಮ್ಮದು ಸ್ಪೆಷಲಿ ಮಸಾಲೆ ಖಾರ ಇದ್ದರೆ ಸಾಕು, ಅಡುಗೆ ರೆಡಿನೇ ಆಗುತ್ತೆ.
ಮಸಾಲೆ ಖಾರ. ಹೌದು.
ಸೊ ಇಷ್ಟೆಲ್ಲನೂ ಹಾಕ್ಕೊಂಡು ಇದನ್ನು ನಾವು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಗ್ರೇವಿ ಬೇಡ ಅಂದರೆ ಈ ಥರ ಡ್ರೈ ಕೂಡ ಮಾಡ್ಕೋಬೋದು.
ಹ್ಞೂ, ಹಾಂ,
ಡ್ರೈ ಮಾಡ್ಕೋತೀನಿ ಅಂದರೆ ಆನಿಯನ್ನ ಹಾಕ್ಕೊಳ್ಳಿ.
ಹೌದು.
ನೋಡಿ, ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಗ್ರೇವಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋತೀನಿ.
ಹ್ಞೂ,
ನಿಮ್ಮ ಗ್ರೇವಿ ಕನ್ಸಿಸ್ಟೆನ್ಸಿನ ನೋಡಿ ನೀರನ್ನು ಹಾಕ್ಕೊಳ್ಳಿ.
ಓಕೆ,
ಸೊ ನೋಡಿ, ನಾನು ಇಲ್ಲೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜದ ಪುಡಿ ಇರೋದ್ರಿಂದ ಇದು ಆಮೇಲೆ ಒಂದು ಸ್ವಲ್ಪ ಥಿಕ್ನೆಸ್ ಆಗುತ್ತೆ ಆಶಾ.
ಹೌದು.
ಸೊ ಇದು ಚವಳಿಕಾಯಿ ಎಣ್ಗಾಯಿ ರೆಡಿ ಆಯಿತು.
ಗೋರಿಕಾಯಿ ಎಣ್ಗಾಯಿ.
ಗೋರೆಕಾಯಿ ಎಣ್ಗಾಯಿ ಗ್ರೇವಿ ಇದ್ದರೆ ಇದು ಎಣ್ಗಾಯಿನೇ ಬರುತ್ತೆ, ಯಾಕಂದರೆ ಒಳಗಡೆ ಚೆನ್ನಾಗಿ ಉಪ್ಪು ಮಸಾಲೆ ಎಲ್ಲ ಇವಾಗ ಈ ಗೋರೆಕಾಯಿ ಜೊತೆ ಹೊಂದ್ಕೊಂಡು ಬಿಡುತ್ತೆ ಆಶಾ.
ಹೌದು.
ಹಾಗಾಗಿ ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ, ಇದನ್ನ ಮೇಲ್ಗಡೆ ಒಂದು ಲಿಡ್ಡನ್ನು ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು ನಿಮಿಷ ಇದನ್ನು ಕುದಿಸಿದ್ರೆ ಸಾಕು.
ಹ್ಞೂ, ಓಕೆ. ನೋಡಿ, ಅದು ಕುದಿಯೋಕ್ಕೋಸ್ಕರ ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೊಬೇಕು.
ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ.
ಲೋ ಇಟ್ಕೋಬೇಕು.
ಸೊ ಇದನ್ನು ಕುದಿಸ್ಕೊಂಡು ಬರೋಣ. ಸೊ ನೋಡಿ, ಒಂದು ಎರಡು ನಿಮಿಷ ಆಗಿದೆ.
ನೋಡಿ ನೋಡಿ ಗ್ರೇವಿ ಕೂಡ ಸ್ವಲ್ಪ ಗಟ್ಟಿಯಾಗಿದೆ.
ಹೌದು ನೋಡಿ, ಇವಾಗ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾ ಕಟ್ ಮಾಡಿ ಹಾಕೋತಾ ಇರೋದು. ಇಷ್ಟು ಹಾಕೊಂಡ್ಬಿಟ್ಟು ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಇದೆಲ್ಲನೂ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮ್ಗೆ ಇದು ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬ ಕರೆಕ್ಟಾಗಿ ಬಂದಿದೆ. ಇನ್ನೂ ಗ್ರೇವಿ ಬೇಕಂದರೆ ಇನ್ನೊಂದು ಸ್ವಲ್ಪ ಕಡಲೆ ಬೀಜ ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಹಾಕ್ಕೋಬೋದು. ಇವಾಗ ಇದೆಲ್ಲ ಕರೆಕ್ಟಾಗಿ ಆಗಿದೆ. ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಆಶಾ, ಕುದ್ದಿದ್ದೇನು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದು ಕುದ್ದಿರುತ್ತೆ ನೋಡಿ.
ತುಂಬ ಚೆನ್ನಾಗಿದೆ ಪ್ರತಿಭಾ.
ಮಸಾಲೆ ಎಲ್ಲ ಹೊಂದ್ಕೊಂಡೈತಾ.
ಹಾಂ, ಎಲ್ಲ ಕರೆಕ್ಟಾಗಿ ಹೊಂದ್ಕೊಂಡಿದೆ.
ಸೊ ನೋಡಿ, ಇದು ನೀವು ಚಪಾತಿಗಾಗಲಿ, ಬಿಸಿ ಬಿಸಿ ರೊಟ್ಟಿಗಾಗಲಿ, ಅನ್ನದ ಜೊತೆ ಆಗಲಿ, ಯಾವಾಗಾದರೆ ನಿಮಗೆ ಸಾಂಬಾರು ಮಾಡೋಕ್ಕೆ ಬೇಜಾರಾಗಿದ್ದರೆ ಈ ಥರ ಇನ್ನೊಂದು ಸ್ವಲ್ಪ ಗ್ರೇವಿನ ಮಾಡ್ಕೊಂಡ್ಬಿಟ್ಟು ನೀವು ಅನ್ನದ ಜೊತೆನೂ ತಿನ್ಕೋಬೋದು. ಸೊ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಗೋರಿಕಾಯಿ ಪಲ್ಯ ಮತ್ತು ಸ್ಪೆಷಲ್ ಮಸಾಲೆ ಖಾರ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
Thank you.
Thank you.